ಆತ್ಮೀಯರೇ ನಮಸ್ಕಾರ. ನಾನು ಅನುಪಮ. ಮಕ್ಕಳು ತಮ್ಮ ಸುತ್ತಮುತ್ತಲ ಪರಿಸರದಲ್ಲಿ ನಡೆಯುವುದನ್ನು ಹಾಗೂ ನೋಡುವುದನ್ನು ಬಹಳ ಬೇಗನೆ ಅಳವಡಿಸಿಕೊಳ್ಳುತ್ತಾರೆ. ಅವರು ನೀರಿನಂತೆ. ಹೇಗೆ ನೀರನ್ನು ಒಂದು ಪಾತ್ರೆಗೆ ಹಾಕಿದಾಗ ಆ ಪಾತ್ರೆಯ ಆಕಾರವನ್ನು ಪಡೆದುಕೊಳ್ಳುತ್ತದೆಯೋ ಹಾಗೆಯೇ ಮಕ್ಕಳು ಯಾವ ಪರಿಸರದಲ್ಲಿರುತ್ತಾರೋ ಆ ಪರಿಸರದ ರೀತಿಯಲ್ಲಿಯೇ ತಮ್ಮ ನಡವಳಿಕೆಯನ್ನು ಅಳವಡಿಸಿಕೊಳ್ಳುತ್ತಾರೆ. ಒಂದು 5 ಅಥವಾ 6ನೇ ತರಗತಿಯ ವಿದ್ಯಾರ್ಥಿಯ ಬ್ಯಾಗಿನಲ್ಲಿ ಗುಟ್ಕಾದಂತಹ ವಸ್ತುಗಳು ಸಿಗುತ್ತವೆ ಎಂದಾದರೆ ಅವರು ಅದನ್ನು ಎಲ್ಲಿಂದ ಕಲಿತಿರಬಹುದು, ಅವರ ಸುತ್ತಮುತ್ತಲ ಪರಿಸರವು ಹೇಗಿರಬಹುದು ಎಂದು ಊಹಿಸಲು ಅಸಾಧ್ಯ. ಇದು ಹೀಗೆಯೇ ಮುಂದುವರಿದರೆ ಆ ಮಗುವಿನ ಭವಿಷ್ಯಕ್ಕೆ ಖಂಡಿತ ವಿಪರೀತ ಪರಿಣಾಮ ಉಂಟಾಗುತ್ತದೆ. ಹಾಗಾಗಿ ಮಕ್ಕಳ ಮನಸ್ಥಿತಿಯನ್ನು ಉತ್ತಮಗೊಳಿಸುವಂತಹ ಪರಿಸ್ಥಿತಿಯನ್ನು ಹಾಗೂ ಪರಿಸರವನ್ನು ನಾವು ನಿರ್ಮಾಣ ಮಾಡಬೇಕು. ಅಗತ್ಯವಿಲ್ಲದಂತಹ ಜಾಹೀರಾತುಗಳು ಹಾಗೂ ಕೆಟ್ಟ ಕೆಲಸಗಳನ್ನು ಪ್ರೇರೇಪಿಸುವಂತಹ ಪರಿಸರವನ್ನು ನಾವು ಅವರಿಂದ ದೂರವಿಡಬೇಕು.